Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K fifteen A six four eight two. K fifteen ಬಂದು ನಿಮಗೆ ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Tata Intra V thirty vehicle ಆಗಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ಟಾಟಾ ಇಂಟ್ರಾ ವಿ ತರ್ಟಿಯ ಟಾಟಾ ಇಂಟ್ರಾ ವಿ ತರ್ಟಿಯ ನೀವು ಮೋನಿಗ್ರಾಮ್ ಕೂಡ ನೋಡ್ಬೋದು ನೀವು. ಹಾಗೂ ಈ ಗಾಡಿ ಒಮ್ಮೆ ಲೆಫ್ಟ್ ವ್ಯೂ ನೋಡ್ಬೋದು. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತೊಂದು model, single one single owner vehicle ಆಗಿರುತ್ತೆ ಮತ್ತು ಇದರಲ್ಲಿ all original brand new tyres ಇರ್ತವೆ. ಹಾಗೆ ಒಮ್ಮೆ ಈ ಗಾಡಿಯ ಟೈರ್ ಕೂಡ ನೋಡ್ಬೋದು ನೀವು. ಫ್ರಂಟ್ ಲೆಫ್ಟ್ನ ಫ್ರಂಟ್ ಟೈರ್ ಆಗಿರುತ್ತೆ, ಹಾಗೆ ಲೆಫ್ಟ್ನ back tyre fully brand new tyre ಹಾಕ್ಸಿರ್ತಾರೆ, ನೋಡ್ಬೋದು ನೀವು. ಹಾಗೆ ಈ ಗಾಡಿಯ ಲೆಫ್ಟ್ ರೈಟ್ನ ಟೈರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ರೈಟ್ನ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ. ಹಾಗೂ ನಿಮಗೆ ಲೆಫ್ಟ್ ರೈಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು ನೀವು. ರೈಟ್ನ ಫ್ರಂಟ್ ಟೈರ್ ಕೂಡ ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ. ಅದು ಯಾವುದೇ ಥರ ನಿಮಗೆ ಟೈರ್ ಪ್ರಾಬ್ಲಮ್ ಇರೋದು, ಎಲ್ಲ ಒರಿಜಿನಲ್ ಟೈರಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು. ರೈಟ್ ವ್ಯೂ ನೋಡಿದ್ರೆ ಇದು ಫುಲ್ಲಿ ಕ್ಲೀನ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿ ಬಂದು ನಿಮಗೆ ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೂ ಇದರ ಎಫ್ ಸಿ ಇನ್ಶೂರೆನ್ಸ್ ಡೀಟೇಲ್ಸ್ ಬಂದ್ಬಿಟ್ಟು ಎಫ್ ಸಿ ನಿಮಗೆ ರನ್ನಿಂಗಲ್ಲಿ ಇರುತ್ತೆ, ಇನ್ಶೂರೆನ್ಸ್ ಕೂಡ ನಿಮಗೆ ರನ್ನಿಂಗಲ್ಲೇ ಇರುತ್ತೆ. ನಿಮಗೆ ಎಂಟು ಒಂಬತ್ತು ತಿಂಗಳು ನಿಮಗೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲೇ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ನೀವು ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಬ್ಯಾಕ್ ವ್ಯೂ ನೋಡೋದಾದ್ರೆ ನೀವು ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ, ಡೋರ್ ಗೀರ್ ಕೂಡ ಎಲ್ಲ. ಹಾಗೂ ಸ್ಪೇರ್ ಟೈರ್ ಕೂಡ ಇರುತ್ತೆ, ಸ್ಟೆಪ್ನಿ ಟೈರ್ ಅಂತಾರೆ ಇದಕ್ಕೆ, ಅದು ಕೂಡ ಇರುತ್ತೆ. ಒಮ್ಮೆ ಪ್ಲಾಟ್ಫಾರ್ಮ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಪ್ಲಾಟ್ಫಾರ್ಮ್ ಕೂಡ ನಿಮಗೆ ನೀಟ್ ಕಂಡೀಷನಲ್ಲಿ ಇರುತ್ತೆ, ಯಾವುದೇ ಥರ ನೀವು ಒರಿಜಿನಲ್ ಪ್ಲಾಟ್ಫಾರ್ಮಲ್ಲಿ ಇರುತ್ತೆ, ಯಾವುದೇ ಥರ ಚೇಂಜ್ ಮಾಡಿರೋದಿಲ್ಲ. ಶೋರೂಮ್ ಪ್ಲಾಟ್ಫಾರ್ಮಲ್ಲೇ ವೆಹಿಕಲ್ ಇರುತ್ತೆ, ಶೋರೂಮಿಂದ ಹೇಗೆ ಬಂದಿದ್ದು ಅದೇ ಥರ ಇರೋದು ವೆಹಿಕಲ್ಲು. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಬ್ಯಾಟ್ರಿ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಎಕ್ಸಿಟ್ನ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ. ಹಾಗೂ ನಿಮಗೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ನೋಡೋದ್ರೆ ನೀವು ಫುಲ್ಲಿ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಈ ಗಾಡಿಯಲ್ಲಿ ರೂಫ್ ಟಾಪ್ ಕೂಡ ನೋಡ್ಬೋದು. ರೂಫ್ ಟಾಪ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಇರುತ್ತೆ. ಸೀಟ್ ಬ್ಯಾಕ್ ಸೈಡ್ ಕೂಡ ವ್ಯೂ ನೋಡ್ಬೋದು ನೀವು, ತುಂಬಾ ನೀಟ್ ಕಂಡೀಷನ್ ಇದೆ. ಜಾಕು, ವೀಲ್ ಸ್ಪಾನರು, ಜಾಕ್ ಲಿವರ್ ಕೂಡ ಎಲ್ಲ ಇದೆ ವೆಹಿಕಲ್ ಅಲ್ಲಿ. ಹಾಗೆ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ ನೋಡ್ಬೋದು ನೀವು, ಅದು ಕೂಡ ಅವೈಲೇಬಲ್ ಇರುತ್ತೆ. ಸ್ಪೀಕರ್ಸ್ ಕೂಡ ಇರುತ್ತೆ ಮತ್ತು ಟೂಲ್ಸ್ ಕೂಡ ವೆಹಿಕಲ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ ಪೂರ್ತಿ ಓವರ್ ಆಲ್ ವ್ಯೂ ಕೂಡ ನೋಡ್ಕೋಬಹುದು. ಇನ್ನರ್ ವ್ಯೂ ಕೂಡ ನೀವು ತುಂಬಾ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ. ಡೋರ್ಸ್ ಕೂಡ ನೋಡ್ಬೋದು ನೀವು, ಡೋರ್ಸ್ ಕೂಡ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ, ನೋಡ್ಬೋದು ನೀವು. ತುಂಬಾ ಸಾಫ್ಟ್ ಯೂಸ್ ವೆಹಿಕಲ್ ಮಾಡಿದ್ದಾರೆ ಮತ್ತು ಈ ಗಾಡಿ ತುಂಬಾ ಕಮ್ಮಿ ಡ್ರಿವನ್ ಆಗಿರುತ್ತೆ, ನೋಡ್ಬೋದು ನೀವು. ತೋರಿಸ್ಕೊಡ್ತೀನಿ ನಿಮಗೆ ಒಮ್ಮೆ. ಈ ಗಾಡಿಯ ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಈ ಗಾಡಿಯ ಓಡೋಮೀಟರ್ ನೋಡೋದಾದ್ರೆ ನೀವು ಎಪ್ ಸಾರಿ ಏಳ್ನೂರ ಎಪ್ಪತ್ತು ಸಾವಿರದ ಆರುನೂರ ಎಪ್ಪತ್ತಾರು ಕಿಲೋಮೀಟರ್ ಮಾತ್ರ ಓಡಿರುತ್ತೆ ವೆಹಿಕಲ್. ಮ್ಯೂಸಿಕ್ ಸಿಸ್ಟಮ್ ಕೂಡ ರನ್ನಿಂಗ್ ಕಂಡೀಷನ್ ಇರುತ್ತೆ, ಯಾವುದೇ ತರ ಆಫ್ ಗೀಫ್ ಇರೋದಿಲ್ಲ. ಸ್ಪೀಕರ್ಸ್ ಕೂಡ ಇರುತ್ತೆ, ನೋಡ್ಕೋಬಹುದು ಗಾಡಿಯಲ್ಲಿ. ಹಾಗೆ ಒಮ್ಮೆ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ಬೋದು ನಿಮಗೆ. ತುಂಬಾ ನೀಟ್ ಕಂಡೀಷನ್ ಇರುತ್ತೆ ಬ್ಯಾಕ್ ವ್ಯೂ ಕೂಡ. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳೋದಾದ್ರೆ ನಿಮಗೆ ಸ್ನೇಹಿತರೆ, K fifteen A six eight sorry six four eight two Tata Intra V thirty, ಎರಡು ಸಾವಿರದ ಇಪ್ಪತ್ತೊಂದು model, single owner, F C insurance ನಿಮಗೆ ರನ್ನಿಂಗಲ್ಲಿರುತ್ತೆ. ಈ ಗಾಡೀಲಿ ಆರು all new brand new tyres ಇರುತ್ತೆ. ಹಂಗಂದ್ರೆ ನಾಲ್ಕು ಟೈರ್ ಕೂಡ ನಿಮಗೆ ಒರಿಜಿನಲ್ ಇರುತ್ತೆ. ಸ್ಟೆಪ್ನಿ ಕೂಡ ಅವೈಲೇಬಲ್ ಇರುತ್ತೆ. ಜಾಕು, ವೀಲ್ ಸ್ಪಾನರ್, ವೀಲ್ ಲಿವರ್ ಎಲ್ಲ ಕೂಡ ಇದೆ. ಮತ್ತು ಇದರಲ್ಲಿ ಸ್ಟೀರಿಯೋ ಕೂಡ ಇದೆ. ಅಂದರೆ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ ಗಾಡಿಯಲ್ಲಿ. ಯಾವುದೇ ಥರ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಅವಶ್ಯಕತೆ ಇರಲ್ಲ. ಫುಲ್ಲಿ ನೀಟ್ ಕಂಡೀಷನ್ ಇದೆ, ಒಳ್ಳೆ ಗಾಡಿ ಆಗಿರುತ್ತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಕೂಡ ಪಾರ್ಕ್ ಆ್ಯಂಡ್ ಸೇಲ್ಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೆ ಗಾಡಿಗೆ ಬಂದಿರುತ್ತೆ. ಗಾಡಿ ಕಸ್ಟಮರ್ ರೇಟ್ ಕೂಡ ಹೇಳ್ತಾರೆ. ನಿಮಗೆ ರೇಟ್ ಬೇಕಂದರೆ ನಿಮಗೆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ seven two zero four two nine seven ಈ ನಂಬರ್ಗೆ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡೆದು ನೀವು ಈ ಗಾಡಿಯ ರೇಟ್ ಕೂಡ ತಿಳ್ಕೊಳ್ಬೋದು. ಹಾಗೂ ಈ ಗಾಡಿಯ ಹೇಳೋದಾದರೆ ನಿಮಗೆ fully hundred percent original vehicle ಇರುತ್ತೆ. ಗ್ಯಾರಂಟೆಡ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಆಗಿರುತ್ತೆ ವೆಹಿಕಲ್. ಯಾವುದೇ ಥರ ನಿಮಗೆ ಡ್ಯಾಮೇಜ್ ವೆಹಿಕಲ್ ಅಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಹಾಗೂ ನಮಗೆ ಹೀಗೆ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ಗೆ ನೀವು ಫಾಲೋ ಮಾಡ್ಕೊಳ್ಬೇಕು. ತುಂಬ ಜನ ಏಯ್ಟಿ ತ್ರೀ ಪರ್ಸೆಂಟ್ ಸುಮಾರು ನೂರಲ್ಲಿ ಎಂಬತ್ಮೂರು ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದೆ ಈ ವೀಡಿಯೋಸ್ನ ನೋಡ್ತಿದ್ದೀರಾ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ಲಾಸ್ ಇಲ್ಲ. ಈಗ ಹೀಗೆ ನಾಲ್ಕು ನಮ್ಮ ಮಾತುಗಳನ್ನ ಕೇಳ್ಕೊಳ್ತಾ, ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence ಮಾತ್ರ ಮತ್ತು ಸಿಬಿಲ್ ಚೆನ್ನಾಗಿರಬೇಕು. Aadhaar card, PAN card, driving licence, CIBIL ಚೆನ್ನಾಗಿದ್ದಲ್ಲಿ all over Karnataka loan ಕೂಡ ನಾವು ಮಾಡಿಸ್ಕೊಡ್ತೀವಿ. ಯಾವುದೇ ಯಾವುದೇ ಹಳ್ಳಿಯಿಂದ, ಯಾವುದೇ ದೂರ, ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ. ಹಾಗೂ ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಹೋಗ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ್ದಾರು ವೆಹಿಕಲ್ ನೀಡಿದರೆ ಆ ವೆಹಿಕಲ್ನ ಡೀಟೇಲ್ಸ್ ಹಾಕಿ ನಾವು ಆ ಗಾಡಿನ ನಿಮಗೆ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹೀಗೆ ಇನ್ನು ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.